ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇದು ಒಂದು ಸಿಂಪಲ್ಲಾಗಿ ರೂಮಲ್ಲಿ ನಾನು ಒಂದು ಬರೀ ಮಿಷನ್ಗಳನ್ನೇ ಇಟ್ಕೊಂಡಿದ್ದೀನಿ. ಫಸ್ಟ್ ಇಲ್ಲೇ ಮಾಡ್ತಾ ಇದ್ದಿದ್ದು, ಈಗ ನಾವು ಶಾಪ್ ಎಲ್ಲ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಆದರೆ ಇಲ್ಲಿ ಮಿಷನ್ಸ್ ಯಾವುದನ್ನು ತೆಗ್ದಿಲ್ಲ, ಅಲ್ಲಿಗೆ ಬೇರೆ ಮಿಷನ್ಸ್ನೇ ಹಾಕೊಂಡಿರೋದು. ಸೊ ಮಳೆ ಬೇರೆ ಜಾಸ್ತಿ ಇರೋದ್ರಿಂದ ಇವತ್ತು ಡೆಲಿವರಿ ಮಾಡಬೇಕಿತ್ತು. ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ಯಾವ ಡಿಸೈನ್ನ ಮಾಡಿದ್ದೀನಿ, ನಿಮಗೆಲ್ಲ ಯಾವ್ದು ಇಷ್ಟ ಆಗುತ್ತೆ, ತುಂಬಾ ಒಳ್ಳೆ ಪ್ಯಾಟ್ರನ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಈಗ ಶಾಪ್ಗೆ ಹೋಗಿದ ತಕ್ಷಣ ಹಾಗೆ ಡೆಲಿವರಿ ಆಗೋಯ್ತು ಅಂದರೆ ಒಂದು ಪಿಕ್ ಕೂಡ ತೆಕ್ಕೊಳಕ್ಕಾಗಲ್ಲ. ಸೊ ಸ್ವಲ್ಪ ಸಂಡೇ ರಜಾ ಮಾಡಿದ್ನಲ್ಲ, ಸೊ ಹಾಗಾಗಿ ಮನೆಯಲ್ಲೇ ತಂದು ಕೆಲವೊಂದು ಫಿನಿಶಿಂಗು ಇನ್ನೊಂದೆಲ್ಲ ಇತ್ತು. ಸೊ ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೆ. ಅಲ್ಲಿ ಹೋಗಿ ಮಾಡೋಣ ಅಂತ ಅಂದ್ಕೊಂಡ್ರೆ ಮೊದಲೆಲ್ಲ ಏನು ಅಂದರೆ ಸ್ವಲ್ಪ ಲೇಟಾಗಿ ಕೂಡ ಮಾಡ್ಬೋದಾಗಿತ್ತು. ಬಟ್ ಇವಾಗ ಮಳೆ ಇರೋದ್ರಿಂದ ಹೋಗೋಕ್ಕೆ ಬರೋದಕ್ಕೇ ಸ್ವಲ್ಪ ಕನ್ವೀನಿಯನ್ಸ್ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೆನ್ನೆ ಶಾಪ್ ಕೂಡ ಓಪನ್ ಮಾಡಿರಲಿಲ್ಲ ಸಂಡೇ ಅಂತ ಅಂದ್ಕೊಂಡು ಮನೇಲೇ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ, ಹೋಗಿ ಬಂದೇ ಒಂಥರ ಅನಿಸುತ್ತೆ, ಮಳೇಲಿ ಹೊರಗಡೆ ಹೋಗ್ಬಿಟ್ಟು ಬಂದು ಕೆಲಸ ಮಾಡೋದಂದ್ರೇ ಕಷ್ಟ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡಿದ್ದೆ. ಸೊ ಮತ್ತೆ ಹೋಗಿದ ತಕ್ಷಣ ಅಕಸ್ಮಾತ್ ಕಸ್ಟಮರ್ ಬಂದರು ಅಂದರೆ ಹಾಗೆ ಕೊಟ್ಬಿಡ್ತೀನಿ. ಸುಮಾರು ಡಿಸೈನ್ಸ್ ಹಾಗೆ ಆಗಿದೆ. ಬಟ್ ಈ ಡಿಸೈನ್ ನಂಗೆ ತುಂಬಾ ಇಷ್ಟ ಆಗಿದೆ. ನಾನು ಒಂದು ಪ್ಯಾಟ್ರನ್ ಇದೇ ಥರ ಮಾಡ್ಕೊಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಳ್ಳುವ ಅಂತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ನಾನು ಏನೇನೆಲ್ಲ ಸ್ಟಿಚ್ ಮಾಡಿದ್ದೀನಿ, ವರ್ಕ್ ಹಾಕಿದ್ದೀನಿ ಎಲ್ಲ ತೋರಿಸ್ತೀನಿ. ಜಸ್ಟ್ 5 ಡೇಸಲ್ಲಿ ಇಷ್ಟನ್ನು ರೆಡಿ ಮಾಡಿರೋದು ಫ್ರೆಂಡ್ಸ್. ಸೊ ಹಾಗಾಗಿನೇ ಎಲ್ಲ ಕ್ರೂಷಿಯಲ್ ಆಗಿ ರೆಡಿ ಮಾಡಿದ್ದೀನಿ. ಸೊ ಒಂದು ಪಿಕ್ನಾದ್ರು ತೆಕ್ಕೊಳ್ಳೋಣ ಅಂತ ಒಂದನ್ನು ಮಾತ್ರ ಪಿಕ್ ತೆಕ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಹೆಂಗೋ ಮಾಡಿದ್ದೀನಲ್ಲ, ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಒಂದು ಬ್ಲೂ ಕಲರ್, ಅಂದರೆ ಬ್ಲೂ ವಿತ್ ಒಂಥರ ಸಿಮೆಂಟ್ ಕಲರಲ್ಲಿ ಸ್ಯಾರಿ ಬಂದಿದೆ. ಸೊ ರೌಂಡು ನೆಕ್ ಇಟ್ಟಿದ್ದೀನಿ ಫ್ರಂಟಲ್ಲಿ, ಬ್ಯಾಕಲ್ಲಿ ನೋಡ್ತಾ ಇರ್ಬೋದು ಪೋಟೆಡ್ ಬಟನ್ನ ಇಟ್ಟಿದ್ದೀನಿ. ಪೋಟೆಡ್ ಬಟನ್ ಇಟ್ಬಿಟ್ಟು ಒಂದು ಸಿಂಪಲ್ಲಾಗಿ ಮಾಡಿದ್ದೀನಿ ಲೆಫ್ಟನ್ನು. ಅಂದರೆ ಸ್ಮಾಲ್ ಫ್ರಿಲ್ ಟೈಪು ಕೊಟ್ಟಿದ್ದೀನಿ, ಹಾಗೆ ಈ ಥರನೂ ಮಾಡಿದ್ದೀನಿ. ಹಾಗೆಯೇ ಸ್ಲೀವ್ಸಲ್ಲಿ ಈ ರೀತಿ ಪ್ಯಾಟ್ರನ್ ಇಟ್ಟಿದ್ದೀನಿ, ಫ್ರಿಲ್ ಟೈಪ್ ಬಂದು ಒಂದು ಬೀಡ್ ಟೈಪಲ್ಲಿ ನೋಡಿ ಈ ಥರ ಪ್ಯಾಟ್ರನ್ ಇಟ್ಟಿದ್ದೀನಿ. ನೆಕ್ಸ್ಟು ಇದು ಬೋಟ್ ನೆಕ್ಕು, ಬ್ಯಾಕಲ್ಲಿ ನೋಡಿ ಈ ರೀತಿಯಾಗಿ ಬೋಟ್ ನೆಕ್ ಬಂದಿದೆ. ಮತ್ತು ಲಕ್ಟನ್ನು ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ಸ್ವಲ್ಪ ಅಗಲನೂ ಬರುತ್ತೆ. ಇದು ಒಂಥರ ಐರನ್ ಮಾಡಿಲ್ಲ, ಈಗೆಲ್ಲ ಐರನ್ ಮಾಡಬೇಕು, ಶಾಪಿಗೆ ಹೋಗಿ ಅಲ್ಲೇ ಐರನ್ ಮಾಡುವ ಅಂತ. ಯಾಕಂದರೆ ಮತ್ತಿನ್ನು ಬ್ಯಾಗೆಲ್ಲ ಹಾಕಿದ್ರೆ ಮಾಡಿದ್ರೆ ಎಲ್ಲ ಐರನ್ ಹೋಗುತ್ತೆ. ಸೊ ಹಾಗಾಗಿ ಅವ್ರು ಅಲ್ಲಿ ಬಂದಾಗ ಜಸ್ಟ್ ಐರನ್ ಮಾಡಿ ಕೊಡ್ಬೋದಲ್ವಾ ಅಂತ. ನೋಡಿ ಈ ರೀತಿಯಾಗಿ ಬರುತ್ತೆ ಬ್ಯಾಕ್. ಮತ್ತು ವರ್ಕ್ ಹಾಕಿದ್ದೀನಿ, ಕಾಣಿಸ್ತಾ ಇದೆಲ್ಲ ಸೇಮ್ ಕಲರ್, ಸ್ಯಾರಿನೂ ಸೇಮ್ ಕಲರ್. ಸೊ ಹಾಗಾಗಿ ಬೇರೆ ಥರ ವರ್ಕ್, ಬೇರೆ ಕಲರ್ ಏನೂ ಯೂಸ್ ಮಾಡಿಲ್ಲ, ಅದೇ ಸೇಮ್ ಕಲರು ಮತ್ತು stone chain ball chain use ಮಾಡಿ ವರ್ಕ್ ಹಾಕಿದ್ದೀನಿ. Front as usual round neck ಇದೆ. ಹಾಗೆ ಇದನ್ನು ರೌಂಡ್ ನೆಕ್ಕೆ, ಬಟ್ ಸ್ಯಾರಿ ಎಲ್ಲೋ ಮತ್ತು ಗ್ರೀನ್ ಕಲರ್ ಮಿಕ್ಸ್ ನೋಡಿ, ಅದನ್ನೇ ಮಿಕ್ಸ್ ಮಾಡಿ ಮಾಡಿದ್ದೀನಿ ವರ್ಕ್ ಫ್ರಂಟ್ ಹಾಗೆಯೇ ಬ್ಯಾಕ್. ಇವರು ಬಟ್ಟೆ ಏನೋ ಮುಂಚೆನೇ ತಂದುಕೊಟ್ಟಿದ್ರು, ಡಿಸೈನ್ ಫೈನಲೈಸ್ ಮಾಡಿರಲಿಲ್ಲ. ನಿಮ್ಗೆ ಯಾವ್ದು ಬೇಕು ಅದನ್ನು ಮಾಡಿ ಅಂತ ಅಂದಿದ್ರು, ಬೇಗ ಬೇಗ ಮಾಡಿಬಿಡ್ಬೋದಾಗಿತ್ತು. ಬಟ್ ನಮ್ಗೆ ಅದು ಬೇಕು ಇದು ಬೇಕು ಅಂತ ಅಂದ್ಕೊಂಡು ಅವರೇ ಕನ್ಫ್ಯೂಷನಲ್ಲಿ ಇದ್ದರು. ಸೊ ಹಾಗಾಗಿ ಮಾಡಿಲ್ಲ. ಇದು ಲೆಹೆಂಗಾದು, ಲೆಹೆಂಗಾ ತೋರಿಸಿದಾಗ ತೋರಿಸ್ತೀನಿ. ಇದು ನಾರ್ಮಲ್ ಫ್ರೆಂಡ್ಸ್, ಅಂದರೆ ಏನು ಡಿಸೈನ್ ಎಲ್ಲ ಏನಿಲ್ಲ, normal round neck blouse. Just ಎಲ್ಲ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಹಾಗೆ ಹಾಕಿದ್ದೆ ನೋಡಿ. ನಾರ್ಮಲ್ ರೌಂಡ್ ನೆಕ್ ಬ್ಲೌಸು, ಏನು ಡಿಸೈನ್ ಏನು ಬೇಡ ಹೇಳಿದರು. ನಾರ್ಮಲ್ ಸ್ಲೀವ್ಸ್, ಎಲ್ಬೋ ಸ್ಲೀವ್ಸ್ ಇಟ್ಟಿದ್ದೀನಿ. ನಾರ್ಮಲ್ ರೌಂಡ್ ನೆಕ್ ಬ್ಲೌಸು. ಇದು ಕೂಡ ಕ್ರ್ಯಾಪ್ ಟಾಪ್ದು, ಕ್ರ್ಯಾಪ್ ಟಾಪ್ ತೋರಿಸಿದಾಗ ತೋರಿಸ್ತೀನಿ, ಸರಿ ಹೋಗುತ್ತೆ. ಸೊ ಇದು ಅಷ್ಟೇ ನಾರ್ಮಲ್, ಏನಂದರೆ ಜಸ್ಟ್ ರೌಂಡ್ ನೆಕ್, ಫಂಕ್ಷನ್ ಎಲ್ಲ ಆದಮೇಲೆ ಉಡೋದಕ್ಕೆ ಅಂತ ಈ ರೀತಿಯಾಗಿ ಹೊಲಿಸ್ಕೊಂಡಿದ್ದಾರೆ. ಆ್ಯಂಡ್ ಇದು ಕೂಡ ರೌಂಡ್ ನೆಕ್ಕೇನೆ. ಎಲ್ಲದಕ್ಕೂ ಲಕ್ಟನ್ ಇಟ್ಟಿದ್ದೀನಿ, ಒಂದೊಂದಕ್ಕೆ ಒಂದೊಂದು ಥರ ಇಟ್ಟಿದ್ದೀನಿ. ಇದರಲ್ಲಿ ಡಬಲ್ ಶೇಡ್ ಕಲರ್ ಸ್ಯಾರಿ ಇದು. ಇದು ಕೂಡ ಅಷ್ಟೇ ರೌಂಡ್ ನೆಕ್ಕು, ಎಲ್ಬೋ ಸ್ಲೀವ್ಸು. ಒಂದೊಂದು ಫಂಕ್ಷನ್ ಆದಮೇಲೆ ಉಟ್ಕೊಳ್ಳೋದಕ್ಕೆ ಅಂತ ಅಂಥದಕ್ಕೆಲ್ಲ ಏನೂ ವರ್ಕ್ ಹಾಕ್ಸಿಲ್ಲ, ಸಿಂಪಲ್ಲಾಗಿ ಎಲ್ಬೋ ಸ್ಲೀವ್ಸ್ದು ಇದು ಇಟ್ಟಿದ್ದಾರೆ. ನೋಡಿ ಇದು ವರ್ಕ್ ಹಾಕಿರೋದು. ಇದು ಅವರು ಹ್ಯಾಂಡ್ ವರ್ಕ್ನ ಕಳಿಸಿದ್ರು, ಅದರಲ್ಲೇ ಸಿಂಪಲಾಗಿ ಟ್ರೈ ಮಾಡಿ ಹಾಕಿದ್ದೀನಿ. ಫ್ರಂಟ್ ಬ್ಯಾಕ್ ಎರಡಕ್ಕೆ ಮಾತ್ರ, ಸ್ಲೀವ್ಸಿಗೆ ಬೇಡ ಹೇಳಿದರು. ನೋಡಿ ಹ್ಯಾಂಡ್ ವರ್ಕ್ ಡಿಸೈನ್ ಕಳಿಸಿದ್ರು ಫ್ರೆಂಡ್ಸ್. ಸೊ ಅದನ್ನು ಮಿಷನ್ ವರ್ಕಾಗಿ ಮಾಡಿರೋದು. ಇದು ಅಷ್ಟೇ, ಹಾಗೆ ಇದು ಅಷ್ಟೇ, ಇದು ಅಷ್ಟೇ ಹ್ಯಾಂಡ್ ವರ್ಕ್ ಡಿಸೈನ್ನ ಕಳಿಸಿದ್ರು.
ಸ್ವಲ್ಪ ಪವರ್ ಪ್ರಾಬ್ಲಮ್ ಇದೆ, ಸೊ ಕರೆಂಟ್ ಅದು ಬೇರೆ, ಹಾಗಾಗಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಶಾಪ್ಗೆ ಹೋಗಿದ್ರೆ ಇದಾಗೋದು, ಹೇಳಿದ್ನಲ್ಲ ಶಾಪಿಗೆ ಹೋದರೆ ಕೆಲವೊಂದು ಸತಿ ಬಂದುಬಿಟ್ರೆ ಅಲ್ಲೇ ಡೆಲಿವರಿ ಮಾಡಬೇಕು. ಸೊ ಹಾಗಾಗಿ ನಾನಿನ್ನೂ ಟಿಫನ್ ಕೂಡ ಮಾಡಿಲ್ಲ ಫ್ರೆಂಡ್ಸ್, ಫಸ್ಟು ವೀಡಿಯೋ ಮಾಡ್ಕೊಂಬಿಡೋಣ ಅಂತ. ನೋಡಿ ಈ ರೀತಿ ಬ್ರೈಟ್ನೆಸ್ಸು ವೇರಿಯೇಷನ್ ಆಗ್ತಾಯಿದೆ, ಫ್ಲಕ್ಚುಯೇಟ್ ಆಗ್ತಾಯಿದೆ. ಸೊ ಹಾಗಾಗಿ ಇದಕ್ಕೆ ಸ್ಲೀವ್ಸಿಗೆ ಕೂಡ ಮಾಡಿದ್ದೀನಿ ಸೇಮು, ನಾವು ಏನು ಫ್ರಂಟಿಗೆ ಬ್ಯಾಕಿಗೆ ಮಾಡಿದ್ದೀವಿ ಅದನ್ನು ಸ್ಲೀವ್ಸಿಗೆ ಕೂಡ ಮಾಡಿದ್ದೀನಿ, ಸೇಮ್ ಬಂದಿದೆ ಬಾರ್ಡರು. ಇಲ್ಲಿ ನಾನು ಸ್ವಲ್ಪ ಕಲರ್ ಚೇಂಜ್ ಮಾಡಿದ್ದೀನಿ, ಯಾಕಂದರೆ ಬಾರ್ಡರ್ ಮೇಲೆ ಬರೋದ್ರಿಂದ ಈ ಕಲರ್ನ ಹಾಕಿದ್ದೀನಿ. ಅಲ್ಲೂ ಹಾಗೆ ಮಾಡಿದ್ದೀನಿ. ಮತ್ತು ಇಲ್ಲಿ ನೆಕ್ ಹತ್ರ ಇದು ಫಸ್ಟ್ ಟ್ರಯಲ್ ಮಾಡಿದ್ದು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಒಂದು ಕಲರಲ್ಲಿ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಇಲ್ಲಿ ಬಾರ್ಡರ್ ಬಂದಿದೆ ನೋಡಿ, ಆ ಬಾರ್ಡರ್ ಬಂದಿರೋ ಕಡೆ ಮಾತ್ರ ಪಿಂಕಲ್ಲಿ ಮಾಡಿದ್ದೀನಿ ನೋಡಿ, ಯಾಕಂದರೆ ಆ ಬಾರ್ಡರ್ ಬಂದಿರೋ ಕಡೆ ಕಾಣಲ್ಲ ನೋಡಿ, ಬಾರ್ಡರ್ ಮಾತ್ರ ಆ ಕಲರ್ ಇದೆ. ಮತ್ತು ಇನ್ನು ನೆಕ್ಸ್ಟು ಮಾಮೂಲಿ ಈ ಕಲರಲ್ಲೇ ಮಾಡಿದ್ದೀನಿ. ಇನ್ನು ಲೆಹೆಂಗಾ, ಇದು ಕ್ರಾಪ್ ಟಾಪ್ ಫ್ರೆಂಡ್ಸ್, ನಾನು ಮಾಡ್ಕೋಬೇಕು ರೆಡಿ ಅಂತ ಹೇಳಿದ್ನಲ್ಲ, ಸೊ ಇದನ್ನೇ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು. ನೋಡಿ ಯಾವ ರೀತಿ ಬಂದಿದೆ ಅಂತ, ನನಗೆ ತುಂಬಾ ಇಷ್ಟ ಆಯಿತು. ಅವ್ರು ತೋರಿಸಿದಾಗ ಹ್ಯಾಂಡ್ ವರ್ಕು ಅಂದರು, ಹ್ಯಾಂಡ್ ವರ್ಕು ಅಷ್ಟು ಬೇಗ ಮಾಡೋಕ್ಕಾಗಲ್ಲ. ಸೊ ನಾನು ಹ್ಯಾಂಡ್ ವರ್ಕು ಮಿಷನ್ ವರ್ಕು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದೀನಿ ನೋಡಿ. ಇದನ್ನ ಇಮೇಜ್ ಕೂಡ ಹಾಕ್ತೀನಿ, ನೋಡಿ ಗೊತ್ತಾಗತ್ತೆ. ಸ್ವಲ್ಪ ಆಲ್ಮೋಸ್ಟ್ ಸಿಮಿಲರ್ ಬಂದಿದೆ ನೆಕ್ ಹತ್ರ, ಇದೆಲ್ಲ ಸೇಮ್ ಬಂದಿದೆ. ಇಲ್ಲಿ ಏನು ಪೆಂಡೆಂಟ್ ಬಂದಿದೆ ಇಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಅದರಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ ಅವ್ರು ಕೊಟ್ಟಿದ್ದು. ಸೊ ಹಾಗಾಗಿ ಮತ್ತು ಸ್ಲೀವ್ಸಿಗೂ ಅಷ್ಟೇ ಈ ರೀತಿ ಮಾಡಿಬಿಟ್ಟು ಬೀಡ್ ಇಟ್ಟಿದ್ದೀನಿ. ಬ್ಯಾಕಿಗೆ ನೋಡಿ ಈ ರೀತಿಯಾಗಿ ಲಕ್ಟನ್ ಮಾಡಿದ್ದೀನಿ. ಅಂದರೆ ಇದ್ರ ಕ್ರ್ಯಾಪ್ ಟಾಪಿಗೂ ಸೇಮ್ ಲಕ್ಟನ್ ಮಾಡಿದ್ದೀನಿ. ಸೊ ಹಾಗಾಗಿ ಸೇಮ್ ಈ ಥರ ಸ್ವಲ್ಪ ಕುಚ್ ಟೈಪಲ್ಲಿ ಮಾಡಿದ್ದೀನಿ. ಬೋ ಬೇಕು ಹೇಳಿದರು ನೋಡಿ, ಈ ರೀತಿಯಾಗಿ ಬೋ ಮಾಡಿದ್ದೀನಿ. ಇದು ಆಪ್ಷನಲ್ಲು, ಯಾಕಂದರೆ ಅದು ಬ್ಯಾಕ್ ನೆಕ್ ಇರೋದ್ರಿಂದ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ರಿಮೂವ್ ಮಾಡ್ಬೋದು. ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆ ಇದು ಲೆಹೆಂಗಾದು ಇದಕ್ಕೂ ಕೂಡ ವರ್ಕ್ ಹಾಕಿದ್ದೀನಿ. ಇದು ಎರಡು ಬಾರ್ಡರ್ನ ಸೇರಿಸಿ ಜಾಯಿನ್ ಮಾಡಿ ಸ್ಲೀವ್ನ ಮಾಡಿರೋದು ಫ್ರೆಂಡ್ಸ್. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಬಂದಿದೆ. ನಾನು ಹಂಗೂ ಜಾಯಿಂಟ್ ಹಾಕಿದ್ದದಲ್ಲ, ಅದು ಕಾಣುತ್ತೆ ಅಂದ್ಬಿಟ್ಟು ನೋಡಿ ಇಲ್ಲೊಂದು ಈ ರೀತಿಯಾಗಿ ಹಾಕ್ಬಿಟ್ಟಿದ್ದೀನಿ. ಅವಾಗ ನಿಮ್ಗೆ ಅಷ್ಟು ಕಾಣಲ್ಲ, ಮತ್ತು ಲುಕಿಂಗ್ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಈ ರೀತಿಯಾಗಿ ಬಂದಿದೆ. ಮತ್ತು ಫ್ರಂಟಲ್ಲಿ ಬೋಟ್ ನೆಕ್ ಮತ್ತು ಪ್ರಿನ್ಸಸ್ ಕಟ್ನ ತೊಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ. ಬ್ಯಾಕಲ್ಲಿ ಬೋಟ್ ನೆಕ್ ತೊಗೊಂಡಿದ್ದೀನಿ, ಬ್ಯಾಕ್ ಬಟನ್ನ ಇಟ್ಟಿದ್ದೀನಿ. ಹಾಗೆಯೇ ಲಕ್ಟನ್ನು ಅಷ್ಟೇ ತುಂಬ ಗ್ರ್ಯಾಂಡ್ ಎಲ್ಲ ಬೇಡ ಹೇಳಿದರು, ಸೊ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಜಸ್ಟ್ ಫ್ಲವರ್ ಟೈಪಲ್ಲಿ ಕುತ್ಕೊಳ್ಳೋ ರೇಂಜಲ್ಲಿ ಮಾಡಿದ್ದೀನಿ. ಬ್ಯಾಕ್ ನೋಡಿ ಈ ರೀತಿಯಾಗಿ ಬರುತ್ತೆ. ಬಟನ್ ಹಾಕಿದಾಗ ಲುಕ್ಕಿಂಗ್ ಏನೋ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ನಾನಲ್ಲಿ ಶಾಪಲ್ಲಿ ಹಾಗೂ ಡಾಲಿಗೆ ಹಾಕಿದ್ದೆ, ಬಟ್ ಕೆಲವೊಂದು ಸ್ವಲ್ಪ ಕೆಲಸಗಳಿತ್ತು ಅಂದ್ಬಿಟ್ಟು ತೊಗೊಬಂದೆ. ನೋಡಿ ಹೇಗೆ ಬಂದಿದೆ ಅಂತ. ಇನ್ನು ಲೆಹೆಂಗಾ ನೋಡಿ, ಪ್ಲೀಟ್ಸು ಒಂದೇ ಸಮ ಬರುತ್ತಲ್ಲ, ಈ ರೀತಿಯಾಗಿ ಕಾಣಿಸ್ತಾ ಇದೆಲ್ಲ. ಇಲ್ಲಿಗೂ ಅಷ್ಟೇ ಲಕ್ಟನ್ ಈ ರೀತಿಯಾಗಿ ಕೊಟ್ಟಿದ್ದೀನಿ. ಇದನ್ನು ಟೈ ಮಾಡೋ ಟೈಪಲ್ಲಿ ಮಾಡಿಲ್ಲ ಫ್ರೆಂಡ್ಸ್, ಜಸ್ಟ್ ಜಿಪ್ಪು ಹಾಗೆ ಬಕಲ್. ಯಾಕಂದರೆ ಟೈ ಮಾಡೋದೆಲ್ಲ ಬೇಡ ಹೇಳಿದ್ರು ಅವರು, ಸೊ ಹಾಗಾಗಿ ಜಿಪ್ಪು ಮತ್ತು ಬಕಲ್ ಯೂಸ್ ಮಾಡ್ತಾರಲ್ಲ ಈ ರೀತಿಯಾಗಿ. ಇದು ನಾನು ನಿಮಗೆ ಹೇಳಿದ್ನಲ್ಲ ಕ್ರ್ಯಾಪ್ ಟಾಪು, ಅದರದ್ದು ಜಸ್ಟ್ ಐರನ್ ಮಾಡಬೇಕು. ಸೊ ಈ ರೀತಿಯಾಗಿ ಐರನ್ ಮಾಡಬೇಕು, ನೀಟಾಗಿ ಬಂದಿದೆ. ಸೊ ನಾನು ಹೇಳಿದ್ನಲ್ಲ ಲಕ್ಟನ್ ನೋಡಿ ಈ ರೀತಿಯಾಗಿ ಮಾಡಿದೆ. ಇದು ಅಷ್ಟೇ, ನಾನೆಲ್ಲೂ ಟೈ ಮಾಡೋಕ್ಕೆ ಇದು ಮಾಡಿಲ್ಲ, ಜಸ್ಟ್ ಜಿಪ್ಪು ಬಟನ್ ಈ ರೀತಿಯಾಗಿ ಮಾಡಿದ್ದೀನಿ. ಐರನ್ ಮಾಡಬೇಕು ನೋಡಿ, ಈ ರೀತಿಯಾಗಿ ಮಾಡಿದ್ದೀನಿ. ಇಲ್ಲಿ ಐರನ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಪ್ಯಾಕ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, 5 ದಿನದಲ್ಲಿ ಎಷ್ಟು ಡಿಸೈನ್ನ ಮಾಡಿದ್ದೀನಿ ಅಂತ. ನಾವು ಎಷ್ಟು ಎಫರ್ಟ್ ಹಾಕಿ ಮಾಡ್ತೀವೋ ಅಷ್ಟು ಬೇಗ ರೆಡಿ ಆಗುತ್ತೆ.
ಅಲ್ಲದೆ ಇದೆಲ್ಲ ಮನೇಲೇ ಮಾಡ್ಕೊಂಡಿರೋದು, ಕೆಲವೊಂದು ಶಾಪಲ್ಲಿ ಮಾಡಿರೋದು ಬಿಟ್ಟರೆ ನಾನು ಶಾಪ್ದು ಕೆಲಸ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ನೈಟ್ ಟೈಮಲ್ಲಿ ಮಾತ್ರ ಮಾಡಿರೋದು, ಆಯಿತಾ. ನೈಟ್ ಟೈಮಲ್ಲಿ ಮಾತ್ರ ಅಂತಂದರೆ ಇಷ್ಟ ಆಗಿದೆ ಅಂದರೆ ನೀವು ಎಫರ್ಟ್ ಹಾಕಿ ಮಾಡ್ತು ಅಂತಂದರೆ ತುಂಬಾ ಚೆನ್ನಾಗಿ ಮಾಡ್ಬೋದು. ಬಟ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೋಬೇಕು, ಮತ್ತು ಒಂದು ಟೈಮ್ ಪಿಕಪ್ ಅನ್ನೋದು ಇಟ್ಕೋಬೇಕು. ಇದಾದಮೇಲೆ ಇದು, ಇದಾದಮೇಲೆ ಇದು, ಇದಾದಮೇಲೆ ಇದು ಅನ್ನೋದನ್ನ ನೀವು ಇಟ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಯ್ತು ಅಂತಂದರೆ ಆರಾಮಾಗಿ ಮಾಡ್ಬೋದು. ಈಗ ಶಾಪು ಅಂತ ಆಯಿತು ಅಂದರೆ ವರ್ಕರ್ಸ್ ಜೊತೆ ಕೆಲಸ ಮಾಡ್ಕೊಂಡು ಮಾಡಿದ್ದಾರೆ ಹಾಗೆ ಹಿಂಗೆ ಅನ್ನೋ ಥರನೂ ಆಗುತ್ತೆ. ಸೊ ಒಬ್ಬರೇ ಮಾಡ್ಬೋದು. ಯಾಕೆ ಅಂತಾಯಿತು ಅಂತಂದರೆ ಎಲ್ಲನೂ ಮಾಡೋಕ್ಕಾಗಲ್ಲ ಅಂತ ನಾವು ಅಂದ್ಕೊಳ್ಬಾರ್ದು ಅಷ್ಟೆ, ಆಗತ್ತೆ ಅಂದ್ಕೊಂಡ್ರೆ ಎಲ್ಲನೂ ಆಗತ್ತೆ. ಸೊ ಇವತ್ತಿನ ಡಿಸೈನ್ಸ್ ಎಲ್ಲ ನೋಡಿದ್ರಿ ಅಲ್ಲ, ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ನೋಡಿ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ಹೇಳದ್ನಲ್ಲ, ಮೆರೂನ್ ಕಲರ್ದು ತುಂಬಾ ಇಷ್ಟ ಆಯಿತು ಆ ನೆಕ್ ಡಿಸೈನು. ಅವ್ರು ಯಾವ ಪ್ಯಾಟರ್ನ್ ಕಳಿಸಿದ್ರು ಅಂತ ಕೂಡ ನಾನು ಹಾಕಿದ್ದೀನಿ ನೋಡಿ. ಆ ಪ್ಯಾಟರ್ನ್ಗೂ ಇದಕ್ಕೂ ಜಸ್ಟ್ ಹೇಳದ್ನಲ್ಲ, ಸ್ವಲ್ಪ ನೆಕ್ ಹತ್ರ ಅವ್ರು ಕಳಿಸಿರೋದು ಫಸ್ಟ್ ಟೈಮ್ ಕಳಿಸ್ದಾಗಂತೂ ಏನಂದರೆ ಏನೂ ಕಾಣಿಸ್ತಿರ್ಲಿಲ್ಲ, ಫುಲ್ ಬ್ಲರ್ ಆಗಿತ್ತು. ಅದಾದಮೇಲೆ ಸ್ವಲ್ಪ ಕಳಿಸಿರೋದ್ರಲ್ಲಿ ಸ್ವಲ್ಪ ಕಾಣಿಸ್ತಾ ಇತ್ತು, ಬಟ್ ಆ ಇಮೇಜ್ ನೀಟಾಗಿ ನನಗೆ ಮಿಷನಲ್ಲಿ ವರ್ಕ್ ತೊಗೊಳಕ್ಕೆ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಆ ಮಾವಿನಕಾಯಿ ಡಿಸೈನ್ ಹೇಗಿದ್ದು ಪ್ಯಾಟ್ರನ್ ಅಲ್ಲಿ ಇತ್ತು, ಸೊ ಅದನ್ನೇ ಅದಕ್ಕೆ ಕಾಪಿ ಮಾಡಿ ಆ ಥರನೇ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಪೆಂಡೆಂಟ್ ಟೈಪಲ್ಲೇ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲದೆ ಇನ್ನೊಂದೇಂತಂದರೆ ಹ್ಯಾಂಡ್ ವರ್ಕ್ ಅಂದಿದ ತಕ್ಷಣ ಹ್ಯಾಂಡ್ ವರ್ಕೇ ಮಾಡಬೇಕು, ಮಿಷನ್ ವರ್ಕ್ ಅಂದ ತಕ್ಷಣ ಮಿಷನ್ ವರ್ಕೇ ಮಾಡಬೇಕು ಅನ್ನೋದೇನಿಲ್ಲ. ನಾವು ಹೇಗೆ ಬೇಕು ಹಾಗೆ ಆಲ್ಟರ್ನ ಮಾಡ್ಕೋಬೋದು. ಯಾಕಂದರೆ ಅವ್ರು ನಮಗೆ ಕಳಿಸಿರೋದು ಆಲ್ಮೋಸ್ಟ್ ಹ್ಯಾಂಡ್ ವರ್ಕ್ ಡಿಸೈನ್ಸೆ, ಅದನ್ನೇ ನಾನು ಮಿಷನ್ ವರ್ಕಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲದೆ ಇದನ್ನು ಮಿಷನ್ ವರ್ಕಲ್ಲೇ ಪೂರ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾಕೋ ಸ್ವಲ್ಪ ಹ್ಯಾಂಡ್ ವರ್ಕ್ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತು. ಸೊ ಹಾಗಾಗಿ ಮಿಷನ್ ವರ್ಕ್ ಹ್ಯಾಂಡ್ ವರ್ಕ್ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅಲ್ಲದೆ ನಾನು ತುಂಬಾ ಧನ್ಯವಾದ ಹೇಳಬೇಕು, ಯಾಕಂದರೆ ವೀಡಿಯೋ ಮಾಡದೇ ಇದ್ದರು ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ, ಮೆಸೇಜ್ ಹಾಕ್ತಾಯಿದ್ದೀರಾ. ನಿಮಗೆ ತುಂಬಾ ಅಂದರೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you friends for watching.